Hi hello friends, welcome back to Uma's lifestyle vlog Kannada. ನೀವು ನೋಡ್ತಾ ಇರೋದು ಇದು ಸ್ಯಾಟರ್ಡೆ ಮತ್ತು ಸಂಡೇ ವ್ಲಾಗ್. ನನ್ನ ಮಗನ ಸ್ಕೂಲ್ನಲ್ಲಿ, ಅಂದರೆ ನಮ್ಮ ಮನೆಯವರು ಕೂಡ ಅದೇ ಸ್ಕೂಲ್ನಲ್ಲೇ ವರ್ಕ್ ಮಾಡೋದು. ಆ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಮೀಟ್ ಇತ್ತು. ಹಾಗಾಗಿ ನಾನು ಅಕ್ಕ ಇಬ್ಬರು ಸ್ಪೋರ್ಟ್ಸ್ ಮೀಟ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಸ್ಪೋರ್ಟ್ಸ್ ಮೀಟೆಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನನ್ನ ಅಕ್ಕನ ಮಕ್ಕಳು ಹಾಗೆ ನನ್ನ ಮಗ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಹೋಗಿದ್ವಿ. ಹಾಗಾಗಿ ಸ್ವಲ್ಪ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಮುಗಿಯೋಷ್ಟೊತ್ತಿಗೆ ತುಂಬ ಟೈಮ್ ಹಿಡಿಸ್ತು. ಯಾಕಂದರೆ ಪೇರೆಂಟ್ಸ್ಗೂ ಕೂಡ ಅಲ್ಲಿ ಸ್ಪೋರ್ಟ್ಸ್ ಇಟ್ಟಿದ್ದರು. ಜೆಂಟ್ಸ್ಗೆ ಮತ್ತು ಲೇಡೀಸ್ಗೆ ಸಪ್ರೇಟ್ ಸಪ್ರೇಟಾಗಿ ಸ್ಪೋರ್ಟ್ಸ್ ಎಲ್ಲ ಇತ್ತು, ಮ್ಯೂಸಿಕಲ್ ಚೇರೆಲ್ಲ ಇತ್ತು. ಬಟ್ ನಮ್ಮಿಬ್ರಿಗೆ ಸ್ವಲ್ಪ ಟೆನ್ಷನ್ ಇತ್ತು, ಯಾಕಂದರೆ ಅವತ್ತು ಊರಿಗೆ ಹೋಗೋದಿತ್ತು ಸ್ಕೂಲಿಂದ ಬಂದಮೇಲೆ. ಹಾಗಾಗಿ ತುಂಬ ಟೈಮ್ ಆಗುತ್ತೆ, ಹೋಗ್ಬಿಡೋಣ ಅಂತ ನಾವು ಯಾವುದ್ರಲ್ಲೂ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಬಟ್ ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಆಮೇಲೆ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂದರು. ಅಲ್ಲೇ ಆಟ ಆಡಿಸ್ಕೊಳ್ತಾ ನಾವಿಬ್ರು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ಅಲ್ಲಿಂದ ಇದು ನೆಕ್ಸ್ಟ್ ಡೇದು ವ್ಲಾಗು. ಅಕ್ಕ ಸ್ಟವ್ಗೆ ಪೂಜೆ ಮಾಡ್ತಿದ್ದಾರೆ, ಯಾಕೆ ಅಂತ ಹೇಳ್ತೀನಿ. ನಾವು ಅವತ್ತು ನೈಟ್ ಅಲ್ಲಿ ಬಿಟ್ವಿ, ಅಂದರೆ ಬೆಂಗಳೂರು ಬಿಟ್ಟು ಊರಿಗೆ ಹೋದ್ವಿ. ಅಮ್ಮ ಅವ್ರದ್ದು ಹೊಸದು ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ ಹೇಳಿದ್ವಲ್ಲ, ಆ ಮನೆದು ಮೋಲ್ಡ್ ಹಾಕೋದಿತ್ತು ಅವತ್ತು. ಅದಕ್ಕೋಸ್ಕರನೇ ನಾವು ಹೊರಟ್ವಿ. ಅಮ್ಮ ಎಲ್ಲ ಇನ್ನೂ ಸ್ನಾನ ಮಾಡಿಲ್ಲ, ಅಕ್ಕ ಮಾತ್ರ ಮಾಡಿದರು ಅಂದ್ಬಿಟ್ಟು ಫಸ್ಟ್ ಅವಳೇ ಮನೇಲಿ ಪೂಜೆ ಎಲ್ಲ ಮಾಡಿದ್ಲು. ಸ್ಟವ್ಗೆಲ್ಲ ಅಡುಗೆ ಮಾಡೋಣ, ಯಾಕಂದರೆ ಕೆಲಸದವ್ರಿಗೆ ಬೆಳಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನ ಊಟ ಎರಡೂ ಬೇಕು ಅಂತ ಹೇಳಿದರು. ಹಾಗಾಗಿ ಸರಿ ಮಾಡಿಕೊಡೋಣ ಅಂತ ಹೇಳಿ ಟಿಫನ್ಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಾವು ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ವಹಿಸ್ಕೊಂಡಿದ್ವಿ. ಒಬ್ಬರು ನೆಲ ಒರೆಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಬಂದರು, ಒಬ್ಬರು ಸ್ನಾನ ಮಾಡಿ ಪೂಜೆ ಮಾಡಿದ್ರು. ಹಾಗೆ ಒಂದೊಂದೇ ಕೆಲಸ ಮಾಡ್ಕೊಂಡ್ವಿ ಬೇಗ ಬೇಗ ಎಲ್ಲರೂ. ನಾವು ನಾಲ್ಕು ಜನ ಅಕ್ಕ ತಂಗಿಯರು ಸೇರಿಕೊಂಡಿದ್ವಿ ಅವತ್ತು. ಚೆನ್ನಾಗಿತ್ತು ಒಂಥರ, ಮಾತಾಡಿಕೊಂಡು ಕೆಲಸ ಮಾಡೋದಕ್ಕೆ ಒಂಥರ ಖುಷಿ ಅಲ್ವಾ. ಏನೇ ಆಗಲಿ, ಎಷ್ಟೇ ಸುಖ ಇರಲಿ ಗಂಡನ ಮನೇಲಿ, ಅಮ್ಮನ ಮನೆಗೆ ಹೋದಾಗ ಸಿಗೋ ಆನಂದನೇ ಬೇರೆ. ಹಾಗೆ ಸಮಾಧಾನ ಒಂಥರ ಅಂತ ಅಂತಾರಲ್ಲ ಹಾಗೆ. ನಾನು ಅವತ್ತು ಅಲ್ಲಿಗೆ ಹೋದಾಗ ಅಕ್ಕ ಎಲ್ಲರೂ ಇದ್ದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಮದುವೆಗೆ ಮುಂಚೆ ಎಷ್ಟು ಜಗಳ ಆಡ್ತಾ ಇರ್ತೀವಿ, ಮದುವೆ ಆದಮೇಲೂ ಜಗಳ ಆಡ್ತೀವಿ, ಆಡಲ್ಲ ಅನ್ನಲ್ಲ, ಮಾತಾಡ್ತಾ ಮಾತಾಡ್ತಾ ತುಂಬ ಸಲ ಜಗಳ ಆಡ್ತೀವಿ. ಬಟ್ ಏನೋ ಒಂಥರ ಎಲ್ಲರೂ ಇರ್ತಾರೆ ಅಂದಾಗ ನಾವು ಒಬ್ಬರು ಇಲ್ಲ ಅಂದ್ರೂ ಏನೋ ಒಂಥರ ಮಿಸ್ಸಿಂಗ್ ಅಂತ ಅನಿಸುತ್ತೆ. ನೋಡ್ಬೋದು ಇಲ್ಲಿ ಎಲ್ಲ ಅಮ್ಮ ಎಲ್ಲ ರೆಡಿ ಮಾಡಿಕೊಟ್ರು. ಬಾತ್ಗೆ ಅಕ್ಕ ಒಗ್ಗರಣೆ ಎಲ್ಲ ಹಾಕಿದ್ರು. ಅಷ್ಟೊತ್ತಿಗೆ ಅಮ್ಮನೂ ಸ್ನಾನ ಮಾಡ್ಕೊಂಡು ಬರ್ತೀನಿ, ಪೂಜೆಗೆ ಟೈಮ್ ಆಗುತ್ತೆ ಅಂತ ಹೇಳಿ ಹೋದರು. ಬಾತಂತೂ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಾಗಿತ್ತು. ನಮಗೂ ಎಲ್ಲರಿಗೂ ಸೇರಿನೇ ಮಾಡಿದ್ವಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಅಂತ ಹೇಳಿ ಮಾಡಿದ್ವಿ. ಅವರೇನೋ ಒಂದು ಇಪ್ಪತ್ತೈದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಬರ್ತಾರೆ ಅಂತ ಅಂದರು. ಒಂದು ನಾಲ್ಕು ನಾಲ್ಕೂವರೆ ಕೆ ಜಿಯಷ್ಟು ಮಾಡಿದ್ವಿ. ಚೆನ್ನಾಗಾಗಿತ್ತು ಬಾತೆಲ್ಲನೂ. ಬೆಳಗ್ಗೆನೇ ತುಂಬ ಬೇಗ ಎದ್ದಿದ್ವಿ ನಾವು. ನೋಡಿ, ಸ್ವಲ್ಪ ಬೆಳಗ್ಗೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಅಷ್ಟೊತ್ತಿಗೆ ಬಿಸಿಲು ಬಂದುಬಿಟ್ಟಿತ್ತು ಅವತ್ತು. ಅಂದರೆ ತುಂಬ ಚೆನ್ನಾಗಿ ಬಿಸಿಲು ಕಾಯ್ತಾ ಇತ್ತು ಅವತ್ತು. ಎಲ್ಲ ಕಾಫಿ ಎಲ್ಲ ಕುಡಿದ್ಬಿಟ್ಟು ನಾವೂ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಅದು ಆ್ಯಕ್ಚುಲಿ ನಮ್ಮ ಕೈಯಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರನ್ನ ಕರೆದು ಸ್ವಲ್ಪ ಹೆಲ್ಪ್ ತೊಗೊಂಡ್ವಿ. ಇದೆಲ್ಲ ತೊಳ್ಸೋಕ್ಕೆ ಅಂತ ಏನು ಹೇಳ್ತೀವಿ ನಾವು, ಎಲ್ಲ ಒಂದು ಸಲ ಮಗುಚಿದ್ರೆ ಸರಿ ಅಲ್ವಾ, ಅಕ್ಕಿ ಎಲ್ಲ ಗಂಟು ಗಂಟು ಇದಾಗ್ಬಿಡತ್ತೆ, ಒಂಥರ ತಳ ಹಿಡಿಯತ್ತೆ ಅಂತ. ಎಲ್ಲರೂ ಟಿಫನ್ ಮಾಡ್ತಾಯಿದ್ರು. ಅವ್ರಿಗೆಲ್ಲರಿಗೂ ಟಿಫನ್ ಎಲ್ಲ ಬಡಿಸಿದ್ರು ನಮ್ಮ ಭಾವ ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು. ಎಲ್ಲರೂ ಸೇರಿದಾಗ ಅಂದರೆ ನಮ್ಮ ಮನೇಲಿ ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಜನ ಹೇಳ್ತಿರ್ತಾರೆ ನಮ್ಮ ಅಪ್ಪಂಗೆ, ಅದೃಷ್ಟ ಮಾಡಿದ್ದೀರಾ ನೀವು ಅಂತ. ಯಾಕಂದರೆ ತುಂಬ ಜನ ಹಂಗ್ಸಿದ್ರು ನಮ್ಮಪ್ಪನ, ನಾಲ್ಕು ಜನ ಹೆಣ್ಮಕ್ಳು ಹೇಗೆ ಸಾಕ್ತೀಯಾ, ಹೇಗೆ ಇದು ಮಾಡ್ತೀರಾ ಅಂತ. ಬಟ್ ಅವ್ರಿಗೆಲ್ಲ ಉತ್ತರವಾಗಿ ನಮ್ಮ ಆ ಮನೆಗೆ ಅಳಿಯಂದರು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಭಾವಂದ್ರ ಮೂರು ಜನ ಆಗಲಿ ನಮ್ಮ ಮನೆಯವರಾಗಲಿ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮಪ್ಪ ನಮ್ಮಮ್ಮನ ನೋಡ್ಕೊತಾರೆ, ಏನು ಹೆಲ್ಪ್ ಮಾಡ್ತಾರೆ, ಇಷ್ಟಪಡ್ತಾರೆ ಕೂಡ. ಯಾವುದೇ ಒಂದಕ್ಕಾದ್ರೂ ಇಲ್ಲ ಅಂತ ಹೇಳಲ್ಲ. ನಮ್ಮ ಕಡೆಯಿಂದ ಆಗಲಿ ನಾವೇನೇ ರಿ ಕೇಳ್ಕೊಂಡ್ರು ಹಾಂ ಮಾಡೋಣ ಬಿಡು ಅಂತ ಅನ್ನೋ ಮನಸ್ಸು ಅದು ಕೆಲವೊಬ್ಬರಲ್ಲಿ ಮಾತ್ರ ಇರುತ್ತೆ. ಅಥವಾ ಆ ಥರ ಅಳಿಯಂದರು ಸಿಗಬೇಕಂದ್ರೆ ಪುಣ್ಯ ಮಾಡಿರಬೇಕು ಅಂತ ನಮ್ಮಪ್ಪ ನಮ್ಮಮ್ಮಂಗೂ ತುಂಬ ಜನ ಹೇಳಿದ್ದಾರೆ. ಯಾಕಂದರೆ ಗಂಡು ಮಕ್ಳಿರೋರು ಇವತ್ತು ನಮ್ಮನ್ನು ಯಾರ್ಯಾರು ಹಂಗ್ಸಿದ್ರು ಅವರು ಕೂಡ ಇವತ್ತು ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಅಳಿಯಂದರು ಸಿಕ್ಕಿದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಬ್ಲೆಸ್ಡ್ ಅಂತ ಅನ್ ಅನ್ಬೋದು. ದೃಷ್ಟಿ ಆಗುತ್ತೆ ಅಂತ ಟಚ್ ವುಡ್ ಏನೂ ಆಗದೆ ಇದ್ದರೆ ಸಾಕು ನಮ್ಮ ಫ್ಯಾಮಿಲಿಯಲ್ಲಿ. ಇನ್ನು ಯಾವ ವೈಮನಸ್ಸು ಬರದೇ ಇದ್ದರೆ ಸಾಕು ಅಂತ ಅಂದ್ಕೊತೀವಿ. ಎಲ್ಲರೂ ಚೆನ್ನಾಗಿ ಏನಾದರೂ ಒಂದು ಕೆಲಸ ಕಾರ್ಯ ಅಂದರೆ ಹೊಂದ್ಕೊಂಡು ಚೆನ್ನಾಗಿ ಮಾಡಿಕೊಡ್ತಾರೆ ನಮ್ಮ ಭಾವಂದ್ರಾಗಲಿ ನಮ್ಮ ಅಕ್ಕಂದ್ರಾಗಲಿ. ಹಾಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ನಮ್ಮ ಭಾವ ಕೂಡ. ನೀವು ನೋಡ್ಬೋದು, ಇವ್ರು ನಮ್ಮ ದೊಡ್ಡ ಭಾವ ಇಲ್ಲಿ ಕುತ್ಕೊಂಡು ನಿಂತ್ಕೊಂಡು ಎಲ್ಲ ಹೇಳ್ತಾ ಇದ್ದಾರೆ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಅಂತ. ಎಲ್ಲ ಪೂಜೆ ಎಲ್ಲ ಅಮ್ಮ ಮಾಡಿದ್ರು, ನಾವು ಕೂಡ ಮಾಡಿದ್ವಿ. ಈ ಪೂಜೆ ಚೆನ್ನ ತುಂಬ ಚೆನ್ನಾಗಾಯಿತು ಅವತ್ತು. ಬಿಸಿಲು ಚೆನ್ನಾಗಿತ್ತು, ಹಾಗಾಗಿ ನನಗೆ ಸ್ವಲ್ಪ ಕಂಫರ್ಟಬಲ್ ಆಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಮೋಡ ಮುಚ್ಕೊಂಡಿದ್ರು ಭಯ ಅನ್ಸಿರೋದು, ಯಾಕಂದರೆ ಮೋಲ್ಡ್ ಹಾಕೋ ದಿನ ಮಳೆ ಬಂದುಬಿಟ್ರೆ ಅಷ್ಟೆಲ್ಲ ಖರ್ಚು ಮಾಡಿ ಮಾಡಿರೋದೆಲ್ಲ ವೇಸ್ಟ್ ವೇಸ್ಟ್ ಅನ್ನೋದಕ್ಕಿಂತ ಏನೋ ಒಂಥರ ನೋವು ಅನಿಸ್ಬಿಡತ್ತೆ. ಫಸ್ಟ್ ಟೈಮ್ ಮೋಲ್ಡ್ ಹಾಕೋದು ಅಂದರೆ ಅದೇನೋ ಒಂದು ಒಳ್ಳೆ ಕೆಲಸ ಅಂತ ಏನು ಹೇಳ್ತೀವಿ, ಮೊದಲನೇ ಇದು ನಮ್ಮಮ್ಮನ ಕನಸು ಆ್ಯಕ್ಚುಲಿ ಸ್ವಂತ ಮನೆ ಅನ್ನೋದು. ನಮ್ಮಮ್ಮ ಬೆಂಗಳೂರಲ್ಲಿ ಇದ್ದಾಗಿಂದನೂ ಅಂತಾಯಿದ್ರು ಸ್ವಂತ ಮನೆ ಒಂದು ಇರಬೇಕು ಅಂತ. ತುಂಬ ಟ್ರೈ ಮಾಡಿದ್ವಿ ಬೆಂಗಳೂರಲ್ಲಿ ಕೊಂಡ್ಕೊಳ್ಬೇಕು ಅಂತ, ಆಗಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಯಾಕಂದರೆ ನಾಲ್ಕು ಜನ ಹೆಣ್ಮಕ್ಳಿಗೆ ಇಷ್ಟು ಒಳ್ಳೆ ಎಜುಕೇಷನ್ ಕೊಟ್ಟು ನಾಲ್ಕು ಜನ ಹೆಣ್ಮಕ್ಳನ್ನು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋಂಗೆ ನಮ್ಮಪ್ಪ ಎಲ್ಲರಿಗೂ ಮದುವೆನೂ ಮಾಡಿಕೊಟ್ರು. ಹಾಗಾಗಿ ನಾವು ಯಾರನ್ನೂ ನೀನೇನು ಮಾಡಿಲ್ಲ, ಮನೆ ಮಾಡಿಕೊಟ್ಟಿಲ್ಲ, ಆ ಥರ ಯಾರನ್ನೂ ನಾವು ಹೇಳೋದಿಲ್ಲ. ಯಾಕಂದರೆ ಅವ್ರ ಶ್ರಮ ಏನಿದೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ನಮ್ಮೆಲ್ಲರಿಗೂ ತುಂಬಾ ಖುಷಿ ಇದೆ ಅಪ್ಪ ಅಮ್ಮ ಮನೆ ಕಟ್ಟಿಸ್ತಾ ಇರೋದು. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕಟ್ಟಿಸ್ಕೊಳ್ತಾ ಇದ್ದಾರೆ, ಸಾಕು ನಮಗೆ. ಯಾಕಂದರೆ ನಮ್ಗೆ ಅದೇ ಊರಲ್ಲೇ ಎಲ್ಲಾರ್ದು ಮನೆ ಇದೆ. ನಮ್ಮ ದೊಡ್ಡಕ್ಕ ಅವ್ರು ಮಾತ್ರ ಅವ್ರದ್ದು ಪಕ್ಕದಲ್ಲೇ ಸೈಟ್ ಇದೆ, ಬಟ್ ಅವ್ರು ಇನ್ನೂ ಈಗಲೇ ಸದ್ಯಕ್ಕೆ ಕಟ್ಸಲ್ಲ, ಸ್ವಲ್ಪ ಮಕ್ಳ ಎಜುಕೇಷನ್ ಎಲ್ಲ ಮುಗೀಲಿ ಅಂತ. ಎಲ್ಲಾರ್ದು ಅದೇ ಊರಲ್ಲೇ ಮನೆ ಇರೋದ್ರಿಂದ ನಮಗೇನು ದೊಡ್ಡ ಮನೆ ಬೇಕು ಅಂತ ಏನು ಅನಿಸಲ್ಲ. ಇವಾಗಿರೋ ಆ ಮನೆಯೂ ನಾವೆಲ್ಲರೂ ಹೋದರೂ ಸಫಿಷಿಯೆಂಟಾಗಿ ಇರೋಕ್ಕೆ, ಮಲ್ಗೋಕ್ಕೆ ಎಲ್ಲದಕ್ಕೂ ಜಾಗ ಅನಿಸತ್ತೆ. ಹಾಗಾಗಿ ಅವ್ರಿಗೆ ಎಷ್ಟು ಬೇಕೋ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಕಟ್ಟಿಸ್ಕೊಳ್ಳಿ ಅಂತ ನಾವು ಎಲ್ಲರೂ. ಬಟ್ ನಾವು ಅದೇ ಹೇಳ್ತಾ ಇದ್ವಿ ಅಪ್ಪಂಗೆ, ಈಗಿನ ಟ್ರೆಂಡ್ ಥರನೇ ಕಟ್ಸಿಪ್ಪ ಸ್ವಲ್ಪನಾದ್ರೂ ಅಂತ ಹೇಳಿ. ನಮ್ಮಪ್ಪ ಅಯ್ಯೋ ಈಗೆಲ್ಲ ಕ ಮುಗಿದ್ರೆ ಸಾಕಾಗಿದೆ ಅಮ್ಮ, ನನಗೆ ಫುಲ್ ಟೆನ್ಷನ್ನು ಅಂತಾಯಿದ್ರು. ಇದು ನಮ್ಮಪ್ಪ ಇವಾಗ ಬಂದ್ರಲ್ಲ, ಇವರು ನಮ್ಮಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಅವ್ರಿಗೆ ರಿಟೈರ್ಡ್ ಆಗಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗ್ತಾ ಬಂತು, ten almost ten eleven years ಆಗ್ತಾ ಬಂತು ನೋಡಿ. ಆದ್ರೂ ನಮ್ಮಪ್ಪ ನಿಜ ಹೇಳ್ತೀನಿ, ಎಲ್ಲಿ ಹೋದ್ರೂ ನಮ್ಮಪ್ಪ ಎಷ್ಟು ಸ್ಟ್ರಾಂಗ್ ಅಂದರೆ, ಬಟ್ ಈಗ ಇತ್ತೀಚೆಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ, ಹೌದಲ್ವ, ವಯಸ್ಸಾಗ್ತಾ ಆಗ್ತಾ ಬರುತ್ತೆ. ಬಟ್ ನಿಜವಾಗ್ಲೂ ನಮ್ಮಪ್ಪ ಗ್ರೇಟ್ ಅಂತಲೇ ಹೇಳ್ಬೋದು. ನಮ್ಮೆಲ್ಲರಿಗೂ ಒಳ್ಳೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ ಎಲ್ಲದಕ್ಕಿಂತ ಮಿಗಿಲಾಗಿ. ನಾನಂತೂ ಅದಕ್ಕೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ನಮ್ಮಪ್ಪನಿಗೆ. ಹಾಗೆ ಎಲ್ಲರಿಗೂ ಒಳ್ಳೆ ಎಜುಕೇಷನ್ ಕೊಡಿಸಿದ್ದಾರೆ. ಸ್ವಲ್ಪ ಎಮೋಷ್ನಲ್ ಆಗಿಬಿಡ್ತೀನಿ ನಾನು ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದರೆ. ಓಕೆ ಫೈನ್, ಇವಾಗ ಅದನ್ನು ಬಿಟ್ಬಿಟ್ಟು ಇದ್ರ ಬ ಸ್ವಲ್ಪ ಮೋಲ್ಡ್ ಬಗ್ಗೆನೇ ಮಾತಾಡೋಣ, ಆಮೇಲೆ ಅಲ್ಲಿನ ವಾತಾವರಣ ಬಗ್ಗೆ ಮಾತಾಡೋಣ. ಅಕ್ಕಪಕ್ಕ ಮನೆ ಮೊದಲು ಇಲ್ಲಿ ಬ ಅಮ್ಮವರು ಸೈಟ್ ತೊಗೊಂಡಾಗಲಿ ಅಥವಾ ಅಕ್ಕ ಅವರು ಅಲ್ಲಿ ಮನೆ ಕಟ್ಟಿಸ್ಬೇಕಾದ್ರೆ ಆಗಲಿ ಅಕ್ಕಪಕ್ಕ ಮನೆಗಳೇ ಇರಲಿಲ್ಲ. ಇತ್ತೀಚೆಗೆ ಜಸ್ಟ್ ಒಂದು ತ್ರೀ ಫೋರ್ ಇಯರ್ಸಲ್ಲಿ ಎಷ್ಟು ಮನೆಗಳಾಗ್ಬಿಟ್ಟಿದೆ ಅಂದರೆ, ಒಳ್ಳೆಯ ಒಂದು ನಿಜವಾಗ್ಲೂ ನನಗೆ ಬೆಂಗಳೂರು ನೋಡ್ದಂಗೆ ಅನಿಸುತ್ತೆ. ನಾನು ಚಳ್ಳಕೆರೆಯಲ್ಲಿ ಇದ್ದೀನಿ ಅಂತಲೇ ಅನಿಸಲ್ಲ ನನಗೆ, ಅಷ್ಟು ಒಳ್ಳೊಳ್ಳೆ ಮನೆಗಳಾಗಿದೆ. ಇಲ್ಲೂ ಕೂಡ ಅಮ್ಮನ ಮನೆ ಎದುರುಗಡೆ ಒಂದು ಇತ್ತೀಚೆಗೆ ಮನೆಗಳನ್ನ ಕಟ್ಟಿದ್ರು ಒಂದೆರಡು ಮೂರು. ಮೊದಲು ಅಕ್ಕಪಕ್ಕನೂ ಇರಲಿಲ್ಲ, ಹಾಗಾಗಿ ಚೆನ್ನಾಗಿ ಇದಾಯಿತು. ಅಲ್ಲಿಂದ ಬಂದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣವೇ ನೆಕ್ಸ್ಟ್ ಮಧ್ಯಾಹ್ನದ ಊಟಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಮೂರು ಜನ ಕುತ್ಕೊಂಡ್ವಿ. ಮೂರನೇ ಅಕ್ಕ ಮಸಾಲೆ ಏನೋ ರುಬ್ಬಕ್ಕೆ ಪಾಪ ಇದು ಮಾಡ್ತಾಯಿದ್ರು. ಬೆಳಗ್ಗೆನೇ ಮಕ್ಕಳು ನಾವು ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಎಳ್ನೀರೆಲ್ಲ ಕುಡ್ದಿದ್ರು. ಇದು ಅಮ್ಮ ಅವ್ರ ಮನೆ ಮುಂದೆನೇ ಇರುವಂಥ ತೆಂಗಿನ ಮರದಲ್ಲೇ ಕಿತ್ತಿದಂಥ ಎಳ್ನೀರು. ಹಾಗೆಯೇ ನಮ್ಮ ಭಾವ ಎಲ್ಲರಿಗೂ ಕಟ್ ಮಾಡಿ ಕೊಟ್ಟರು. ನಾನು ನಮ್ಮ ಮನೆಯವರು ಅಲ್ಲಿಂದ ಬಂದ ತಕ್ಷಣ ಎಳ್ನೀರು ಕುಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು, ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಎಲ್ಲರೂ ಒಂದೊಂದು ಎರಡೆರಡು ಎಳ್ ಎಳ್ನೀರು ಕುಡಿದ್ರು. ನಾನು ಕೂಡ ಅಲ್ಲಿ ನಿಜವಾಗ್ಲೂ ಒಳ್ಳೆ ಬೇಸಿಗೆ ಬಿಸಿಲಾಗಿತ್ತು ಅವತ್ತು ಮಾತ್ರ. ಬಿಸಿಲಲ್ಲಿ ಎಲ್ಲ ನೋಡಿಕೊಂಡು ಅಪ್ಪಾ ನನಗಂತೂ ಯಾ ಎಷ್ಟೊತ್ತಿಗೆ ಒಂದು ತಂಪು ವಾತಾವರಣ ಬರುತ್ತೋ ಅನಿಸೋ ಥರ ಅನಿಸ್ಬಿಟ್ಟಿತ್ತು. ಅದಾದಮೇಲೆ ಇದು ಪಾಯಸ, ಹೆಸರುಬೇಳೆ ಪಾಯಸ ಮಾಡಿದ್ವಿ. ನಾನು ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡಿದೆ ಪಾಯಸ ಮಾಡಬೇಕಾದ್ರೆ. ಹೆಲ್ಪ್ ಅಂದರೆ ಜಾಸ್ತಿ ಏನಲ್ಲ, ನಿಂತ್ಕೊಂಡು ಮುಂದೆ ನೋಡ್ಕೊಳ್ತಾ ಇದ್ದೆ ಅಷ್ಟೇ. ಯಾಕಂದರೆ ಅಡುಗೆ ವಿಷಯ ತುಂಬ ಅಡುಗೆಗಳು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಾದ್ರೆ ನಮ್ಮಮ್ಮನೇ ಮುಂದೆ ನಿಂತು ಮಾಡಿದ್ರೆ ನಮಗೆಲ್ಲ ಸಮಾಧಾನ. ಇದು ಅಮ್ಮನೇ ಮನೆಯಲ್ಲಿ ಬಾದಾಮಿ ಪೌಡರ್ ಮಾಡ್ಕೊಂಡಿರ್ತಾರೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅದನ್ನು ಹಾಕಿದ್ರು ಸ್ವಲ್ಪ ಪಾಯಸಕ್ಕೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿತ್ತು ಹೇಳಬೇಕಂದ್ರೆ ಪಾಯಸ ಕೂಡ. ಹೆಸರುಬೇಳೆ ಪಾಯಸಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪೌಡರ್ ಮಾಡಿಕೊಂಡು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಎಲ್ಲರೂ ಒಂದು ಸಲ ಮನೇಲಿ ಟ್ರೈ ಮಾಡಿ. ನಮ್ಮಮ್ಮಂಗೆ ಒಂಥರ ಟೆನ್ಷನ್ನು, ನಮ್ಮಮ್ಮಂಗೆ ಅಡುಗೆ ಮಾಡೋದು ಟೆನ್ಷನ್ನು, ಅಲ್ಲಿಂದ ಒಂಥರ ಟೆನ್ಷನ್ನು, ಹೇಗಾಗುತ್ತೋ ಎಲ್ಲರಿಗೂ ಸಾಕಾಗತ್ತಾ ಅಡುಗೆ ಅಂತ. ಇಲ್ಲಿ ನೋಡಿ ಸಾಂಬಾರು ಕುದೀತಾ ಇದೆ. ಇಲ್ಲಿ ನಿಮಗೊಂದು ಟಿಪ್ಸ್ ಕೊಡ್ತೀನಿ. ಈ ಥರ ಮಧ್ಯದಲ್ಲಿ ಸಾಂಬಾರು ಅಂದರೆ ಯಾವುದೇ ಒಂದು ನೀವು ಪಲಾವ್ಗಾಗಿರಲಿ ಉಪ್ಪಿಟ್ಟಿಗಾಗಿರಲಿ ಮಧ್ಯದಲ್ಲಿ ಕುದೀತಾ ಇದೆ ಅಂದರೆ ಸಾಂಬಾರಾಗಲಿ ಇನ್ನೊಂದಾಗಲಿ ಅದು ಕರೆಕ್ಟಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಿಡ್ದಿದೆ ಅಂತ. ಒಂದೇ ಕಡೆ ಕುಡಿ ಕುದೀತಾ ಇದ್ದರೆ ಅಲ್ಲಿ ಏನೋ ಒಂದು ಕಮ್ಮಿ ಆಗಿದೆ, ಉಪ್ಪು ಖಾರನೋ ಹುಳಿನೋ ಏನೋ ಒಂದು ಕಮ್ಮಿ ಆಗಿದೆ ಅಂತ ಅದರದ್ದು ಈ ಒಂದೊಂದು ಟಿಪ್ಸ್ನ ನಮ್ಮಮ್ಮ ನಮಗೆ ಹೇಳಿದ್ರು. ಈಗ ನಾವು ಕೆಲವೊಂದು ಸಲ ಈ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಅಡುಗೆಗಳನ್ನ ಮಾಡ್ತೀವಲ್ಲ, ಅಂದರೆ ಟೇಸ್ಟ್ ನೋಡಬಾರ್ದು ಅಂತ ಹೇಳಿಬಿಟ್ಟು ಆ ಥರ ಟೈಮಲ್ಲಿ ಈ ಟಿಪ್ಸು ತುಂಬಾ ಯೂಸ್ ಆಗುತ್ತೆ. ಮಧ್ಯದಲ್ಲಿ ಕುದೀತಾ ಇದ್ದರೆ ಓಕೆ ಫೈನ್ ಎಲ್ಲ ಆಗಿದೆ ಅಂತ, ಇಲ್ಲ ಅಂದರೆ ಏನೋ ಒಂದು ಕಮ್ಮಿ ಆಗಿದೆ ಅಂತ ಅನಿಸ್ತಾ ಇರತ್ತೆ. ಆಮೇಲೆ ಬೇಕಂದರೆ ಇದು ಮಾಡ್ಕೊಳ್ಬೋದು. ಇದು ನೋಡಿ ಎಲ್ಲ ಫಿನಿಶಿಂಗ್ ಆದಮೇಲಿಂದು ಇದು ಮೋಲ್ಡೆಲ್ಲ ಆದಮೇಲೆ ಇದೇನೋ ಮತ್ತೆ ಇನ್ನೊಂದು ಸಲ ಕೋಟಿಂಗ್ ಮಾಡ್ತಾರಂತೆ, ಏನೋ ಸಿಮೆಂಟ್ ಹಾಲು ಹಾಕ್ಬಿಟ್ಟು ಅದೆಲ್ಲ ಹಾಕಿ ಮಾಡ್ತಾಯಿದ್ರು. ಹೇಳಬೇಕಂದ್ರೆ ಎಲ್ಲರೂ ತುಂಬ ತೃಪ್ತಿಯಾಗಿ ಊಟ ಮಾಡಿದ್ರು. ಸಾಂಬಾರಂತೂ ಎಕ್ಸಲೆಂಟಾಗಿ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು. ಪಾಯಸ ಸಾಂಬಾರು ಮತ್ತು ಹಪ್ಪಳ ಎಲ್ಲ ಮಾಡಿದ್ವಿ. ಬಟ್ ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ವಿ, ತುಂಬ ಜನ ಬಂದಿದ್ದರು. ಆಮೇಲೆ ಅಕ್ಕಪಕ್ಕದವರು ಕೂಡ ಬಂದರು, ಅಲ್ಲೇ ಇದ್ರಲ್ಲ ಮಾತಾಡಿಸ್ಕೊಂಡು ಬಂದರು. ಅವ್ರಿಗೂ ಊಟ ಮಾಡಿ ಅಂದ್ವಿ, ಪಾಪ ಅವರು ಊಟ ಮಾಡಿದ್ರು. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ವಿ ಎಲ್ಲರೂ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮಕ್ಕಳೆಲ್ಲರೂ ಮನೆ ಹತ್ರನೇ ಸೇರ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಇಲ್ಲಿ ನಮ್ಮ ಭಾವ ಮತ್ತು ನಮ್ಮ ಮನೆಯವರು ಕೂಡ ಊಟ ಮಾಡ್ತಿದ್ದಾರೆ. ಅದೊಂದು ಸ್ವಲ್ಪ ಲಾಸ್ಟಿಗೆ ವೀಡಿಯೋ ತಕ್ಕೊಂಡೆ ಅಷ್ಟೇ.
ಅಂದರೆ ತುಂಬ ಚೆನ್ನಾಗಾಗಿತ್ತಲ್ಲ ಅಡುಗೆ, ನಮಗೆಲ್ಲರಿಗೂ ತುಂಬ ಹೊಟ್ಟೆನೂ ಹಸ್ದಿತ್ತು, ನಾವು ಕೂಡ ಊಟ ಮಾಡಿದ್ವಿ. ಅಲ್ಲಿಂದ ನೈಟ್ ಹೊರಟ್ವಿ ಬೆಂಗಳೂರಿಗೆ, ಒಂದೇ ದಿನದ ಮಟ್ಟಿಗೆ ಹೋಗಿದ್ವಿ ಊರಿಗೆ. ಇದು ಅದಾದಮೇಲೆ ಒಂದೆರಡು ದಿನಕ್ಕೇ ತುಳಸಿ ಹಬ್ಬ ಬೇರೆ ಇತ್ತಲ್ಲ. ನಮ್ಮ ಮನೆಯಲ್ಲಿ ತುಳಸಿ ಗಿಡ ಇಟ್ಕೊಂಡಿಲ್ಲ, ಯಾಕಂದರೆ ನಮ್ಮ ಮನೇಲಿ ಬಿಸಿಲು ಬೀಳಲ್ಲ ನಮ್ಮ ಮನೆ ಮುಂದೆ. ಹಾಗಾಗಿ ಅಕ್ಕ ಮಾಡ್ತಾಯಿದ್ಲು, ಅವಳಿಗೇನೆ ಸ್ವಲ್ಪ ಹೆಲ್ಪ್ ಮಾಡಿದೆ ಪೂಜೆಗೆಲ್ಲ, ಆ ಪುಣ್ಯ ನನಗೂ ಒಂದು ಸ್ವಲ್ಪ ಸಿಗಲಿ ಅಂತ. ಎಲ್ಲರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಅಕ್ಕ ಮನೆ ಹತ್ರ ಪುಟ್ಟದಾಗಿ ಇಟ್ಕೊಂಡು ಆ್ಯಕ್ಚುಲಿ ಬೆಳಿಗ್ಗೆನೇ ಮಾಡಬೇಕು ಅಂತ ಹೇಳಿದರು ಅಂದ್ಬಿಟ್ಟು ಬೆಳಿಗ್ಗೆನೇ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದ್ದೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye.